netravati ನದಿ ತೀರದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಗ್ಲೆಗುಡ್ಡದಲ್ಲಿ ಅರಣ್ಯದಲ್ಲಿ SIT ಶೋಧ ಕಾರ್ಯವನ್ನು ಮಾಡ್ತಾ ಇತ್ತು. SIT ಶೋಧ ಕಾರ್ಯದ ವೇಳೆ ಮೂಳೆಗಳ ಅವಶೇಷಗಳು ಪತ್ತೆಯಾಗಿದೆ. ಅಗೇನ್ SIT ತನಿಖೆಗೆ ಮತ್ತೊಂದು ತಿರುವು ಸಿಕ್ಕ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕೇವಲ ಮೂಳೆಗಳು ಮಾತ್ರವಲ್ಲ, ಬಟ್ಟೆಯ ತುಂಡುಗಳು ಕೂಡ ಪತ್ತೆಯಾಗಿದ್ದಾವೆ. ಚಿನ್ನಯ್ಯ ತೋರಿಸಿದ ಬಹುತೇಕ ಭಾಗಗಳಲ್ಲಿ ಏನೂ ಸಿಕ್ಕಿರಲಿಲ್ಲ. ಒಂದು ಸ್ಪಾಟ್ನಲ್ಲಿ ಮಾತ್ರ ಮನುಷ್ಯನ ಮೂಳೆಗಳು ಸಿಕ್ಕಿದ್ವು. ಆದರೆ ಈಗ ವಿಠಲ್ ಗೌಡ ತೋರಿಸಿದ ಜಾಗದಲ್ಲಿ ಮೂಳೆಗಳ ಅವಶೇಷಗಳು ಪತ್ತೆಯಾಗ್ತಾ ಇದ್ದಾವೆ. ಭೂಮಿಯ ಮೇಲ್ಭಾಗದಲ್ಲಿದ್ದಂಥ ಒಂದು ಪ್ಯಾಂಟ್ ಪತ್ತೆಯಾಗಿದೆ. ಮೂಳೆ ಸಿಕ್ಕ ಭಾಗದ ಮಣ್ಣಿನ ಸ್ಯಾಂಪಲ್ ಅನ್ನು ಕೂಡ ಪಡೆದುಕೊಂಡಿದೆ ಸೋಕೋ ಟೀಮ್. ಬಂಗ್ಲೆಗುಡ್ಡ ಕಾಡಿಗೆ ಹಲವು ವಸ್ತುಗಳನ್ನು ತೆಗೆದುಕೊಂಡು ಹೋಗಿದೆ SIT. ಅದರಲ್ಲಿ ಪ್ಲಾಸ್ಟಿಕ್ ಪೈಪ್ ಇದೆ, ಉಪ್ಪು, ಪ್ಲಾಸ್ಟಿಕ್ ಬಾಕ್ಸ್ಗಳು, ಸೀಲ್ ಮಾಡುವಂಥ ಬಟ್ಟೆ, ಸೀಲಿಗೆ ಹಾಕುವಂಥ ಮೇಣ, ಇದೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿದೆ ಸಿಬ್ಬಂದಿ. ಅಲ್ಲಿಗೆ ಬಹುತೇಕ ವಿಠಲ್ಗೌಡ ಕೊಟ್ಟಿರುವಂಥ ಮಾಹಿತಿ ಈಗ ಸರಿ ಇದೆ ಅಂತ ಗೊತ್ತಾಗ್ತಾ ಇದೆ. ಚಿನ್ನಯ್ಯನ ರೀತಿಯಲ್ಲಿ ಹುಸಿಯಾಗಿಲ್ಲ ಅನ್ನೋದು SITಗೆ ಒಂದು ರೀತಿ ಸಮಾಧಾನ. ಅದು ಕೂಡ ಈ ಬಾರಿ ಚಿನ್ನಯ್ಯ ಅನೇಕ ಕಡೆಗಳಲ್ಲಿ ಉತ್ಖನನ ಮಾಡಿಸಿದ್ದ. ಆದರೆ ಈ ವಿಠಲ್ಗೌಡ ಮೇಲ್ಭಾಗದಲ್ಲಿ ಮಾತ್ರ ತೋರಿಸಿದ್ದಾರೆ, ಯಾವುದೇ ಅಗಿಯುವ ಕಾರ್ಯ ಆಗಿಲ್ಲ. ಮೇಲ್ಭಾಗದಲ್ಲಿಯೇ ಮೂಳೆಗಳು ಪತ್ತೆಯಾಗಿದ್ದಾವೆ. ಆ ಮೂಳೆಗಳನ್ನು ಸಂಗ್ರಹ ಮಾಡಿಕೊಂಡು ಸೋಕೋ ಟೀಮ್ ಅದನ್ನು FSLಗೆ ರವಾನೆ ಮಾಡುತ್ತೆ. ಅದನ್ನು ಸೀಲ್ ಮಾಡಲಾಗುತ್ತೆ. ಸೀಲ್ ಮಾಡುವಂಥ ಎಲ್ಲ ಪದಾರ್ಥಗಳನ್ನು, ಸಾಮಗ್ರಿಗಳನ್ನು ತೆಗೆದುಕೊಂಡೇ ಈ ಬಂಗ್ಲೆಗುಡ್ಡ ಕಾಡಿಗೆ ಇವತ್ತು SIT ತಂಡ ಎಂಟ್ರಿ ಕೊಟ್ಟಿದೆ. ಅಲ್ಲಿಗೆ SIT ತನಿಖೆ ಯಾವುದ್ಯಾವುದೋ ದಿಕ್ಕಿನಲ್ಲಿ ಸಾಗಿ ಈಗ ಕೊನೆಗೆ ಬಂದು ಮತ್ತದೇ ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿದ್ದಾರೆ ಅನ್ನುವ ಹುಡುಕಾಟದಲ್ಲಿ ಈಗ ಮುಂದುವರಿತಾ ಇದೆ. ಮೇಲ್ಭಾಗದಲ್ಲಿ ಅಷ್ಟು ಮೂಳೆಗಳು ಸಿಕ್ಕಿದ್ದಾವೆ ಅಂತ ಹೇಳಿದ್ರೆ, ಈಗ ಕೆಲವಷ್ಟು ಮೂಳೆಗಳು ಸಿಕ್ಕಿದ್ದಾವೆ, ಮೇಲ್ಭಾಗದಲ್ಲಿ ಅಷ್ಟೊಂದು ಮೂಳೆಗಳು ಸಿಕ್ಕಿದ್ದಾವೆ ಅಂತ ಹೇಳಿದ್ರೆ SITಗೆ ಅಲ್ಲಿ ಅಗಿಯುವಂಥ ಪ್ರಮೇಯ ಏನಾದ್ರು ಉದ್ಭವ ಆಗುತ್ತಾ, ಅಥವಾ ಮೇಲ್ಭಾಗದಲ್ಲಿ ಅದು ಹೆಂಗೆ ತೇಲಿ ಬಂದಿದೆ ಅನ್ನೋದನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಮುಂದಾಗ್ತಾರಾ? ನೋಡಿ, ಶವಗಳನ್ನು ಹೂತಿಟ್ಟಿದ್ದಾರೆ ಹೂತಿಟ್ಟಿದ್ದಾರೆ ಅಂತ ಇಲ್ಲಿವರೆಗೂ ಕೂಡ ಹೇಳ್ತಾ ಬರಲಾಗಿತ್ತು. ಈಗ ಶವಗಳನ್ನು ಹೂತಿಟ್ಟಿದ್ದಾರೆ ಅಂತಲ್ಲ, ಮೋಸ್ಟ್ಲಿ ಶವಗಳನ್ನು ಭೂಮಿಯ ಮೇಲ್ಭಾಗದಲ್ಲಿಯೇ ಬಿಸಾಡಿರಬಹುದು, ಭೂಮಿಯ ಮೇಲ್ಭಾಗದಲ್ಲಿ ಎಸೆದು ಹೋಗಿರಬಹುದು. ಹೇಳಿ ಕೇಳಿ ಬಂಗ್ಲೆಗುಡ್ಡ ಒಂದು ದಟ್ಟ ಕಾನನ, ದಟ್ಟ ಅರಣ್ಯ, ಥಿಕ್ ಫಾರೆಸ್ಟ್ ಅದು. ಅಲ್ಲಿ ಜನರು ಒಳಗೆ ಹೋಗೋಕ್ಕೂ ಕೂಡ ಭಯಪಡುವಂಥ ಸನ್ನಿವೇಶ. ಅಲ್ಲಿ ಯಾರು ಹೇಳಲು ಕೇಳೋರು ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ ಬಿಸಾಡಿ ಹೋಗಿದ್ದಾರಾ, ಅಥವಾ ಶವಗಳನ್ನು ಹೂತಿಡಲಾಗದೇನೆ ಅದನ್ನು ಹಾಗೆ ಅಲ್ಲಿ ಬಿಟ್ಟು ಹೋಗಿದ್ದಾರಾ? ಇದೊಂದು ಪ್ರಶ್ನೆ ಆಗುತ್ತೆ. ಎರಡನೇ ಪ್ರಶ್ನೆ ಅಂತ ಹೇಳಿದ್ರೆ, ಈಗ ಕೇವಲ ಬುರುಡೆ ತಂದಿರುವ ಜಾಗದಲ್ಲಿ, ಮಹಜರು ಮಾಡುವ ಜಾಗದಲ್ಲಿ ಮೂಳೆಗಳು ಸಿಕ್ಕಿದ್ದಾವೆ ಅಂತ ಅತ್ಯಂತ ಸ್ಪಷ್ಟವಾಗಿ ವಿಠಲ್ಗೌಡ ಹೇಳಿದ್ರು. ವಿಠಲ್ಗೌಡ ಸೌಜನ್ಯ ಅವರ ಮಾವ. ಈಗ ಆತನ ಮಾಹಿತಿ ಸರಿ ಇದೆ. ಹಾಗಾದರೆ ಆತ ಇನ್ನೂ ಕೆಲವಷ್ಟು ಸ್ಥಳಗಳನ್ನು ತೋರಿಸುವಂಥ ಅನಿವಾರ್ಯತೆಯೂ ಕೂಡ ಉದ್ಭವ ಆಗಬಹುದು. ಯಾಕೆಂತ ಹೇಳಿದ್ರೆ ಚಿನ್ನಯ್ಯ ಅನೇಕ ಶವಗಳನ್ನು ಹೂತಿಟ್ಟಿದ್ದಾನೆ ಅನ್ನೋದನ್ನು ನಾನು ನೋಡಿದ್ದೇನೆ, ಚಿನ್ನಯ್ಯ ಶವಗಳನ್ನು ಹೂತಿಟ್ಟಿರುವ ಮಾಹಿತಿ ನನಗಿದೆ ಅಂತ ಹೇಳಿ ಇದೇ ವಿಠಲ್ಗೌಡ ಹೇಳಿದ್ದಾರೆ. ಹಾಗಾದರೆ ಒಂದೇ ಶವನ, ಹಲವಾರು ಶವಗಳನ್ನು ಬಂಗ್ಲೆಗುಡ್ಡ, ಇಡೀ ಬಂಗ್ಲೆಗುಡ್ಡನ ಸರ್ವೆ ಮಾಡಬೇಕು ಅಂತ ಹೋಗಿತ್ತು. ಕಳೆದ 2-3 ದಿನಗಳ ಹಿಂದೆ ಇಡೀ ಬಂಗ್ಲೆಗುಡ್ಡ ಸರ್ವೆ ಮಾಡ್ತೀವಿ ಅಂತ ಹೋಗಿತ್ತು. ಅಲ್ಲಿಗೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಇಲ್ಲಿಗೆ ನಿಲ್ಲೋ ರೀತಿ ಕಾಣಿಸೋದಿಲ್ಲ. ಇಡೀ ಬೆಟ್ಟವನ್ನೇ ಅಗಿಯೋಕ್ಕಾಗೋದಿಲ್ಲ, ಬಟ್ ಬೆಟ್ಟವನ್ನು ಸರ್ವೆ ಮಾಡಬಹುದೇನೋ ಅಥವಾ ಬೆಟ್ಟವನ್ನು ವೀಕ್ಷಣೆ ಮಾಡಬಹುದೇನೋ. ಈಗ ಹೇಗೆ ಮೇಲ್ಭಾಗದಲ್ಲಿ ಸಿಕ್ಕಿರುವಂಥ ಮೂಳೆಗಳನ್ನು ಸಂಗ್ರಹಿಸಲಾಗುತ್ತೋ ಅದೇ ರೀತಿ ಬೇರೆ ಬೇರೆ ಜಾಗದಲ್ಲಿ ಅಥವಾ ಅನುಮಾನಾಸ್ಪದ ಜಾಗದಲ್ಲಿ ಮೂಳೆಗಳು ಸಿಗುತ್ತೆ ಅನ್ನುವ ಜಾಗದಲ್ಲಿ ಮೇಲ್ಭಾಗದಲ್ಲಿ ಹುಡುಕಾಟ ನಡೆಸಬಹುದು. ಬಟ್ SIT ರಚನೆಯಾಗಿ ಇಷ್ಟು ದಿನಗಳ ನಂತರ ಮತ್ತೊಂದು ಬಹಳ ದೊಡ್ಡ ತಿರುವನ್ನು ತೆಗೆದುಕೊಂಡಿದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ನೋಡೋಣ, ಮಾತನಾಡಿಸೋಣ. ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ SIT ತಂಡದ ತನಿಖೆ ಎತ್ತೆತ್ತಲೋ ಸಾಗಿ ಎಲ್ಲಿಗೋ ತಲುಪಿ ಮತ್ತೆ ಈಗ ಮೇನ್ ಟ್ರ್ಯಾಕ್ ಏನಿತ್ತು, ಮೂಲ ಟ್ರ್ಯಾಕ್ ಏನಿತ್ತು, ಆ ಟ್ರ್ಯಾಕಿಗೆ ಬಂದಂತೆ ಕಾಣಿಸ್ತಾ ಇದೆ. ಈಗ ಒಂದು ಕಡೆ ಪತ್ತೆಯಾಗಿದೆ ಅಂತ ಹೇಳಿದ್ರೆ ಆ ಒಂದು ಸ್ಥಳಕ್ಕೆ ಸೀಮಿತಗೊಳಿಸಿ ಅಲ್ಲಿ ಸಿಕ್ಕಿರುವಂಥ ಮೂಳೆಗಳನ್ನು ಕಲೆಕ್ಟ್ ಮಾಡಿ FSLಗೆ ಕಳಿಸಿಕೊಟ್ಟು ಕೈ ತೊಳೆದುಕೊಳ್ಳುತ್ತಾ, ಅಥವಾ ಇನ್ನೂ ಕೂಡ ಮೂಳೆಗಳು ಸಿಗಬಹುದಾದಂಥ ಜಾಗಗಳನ್ನು ವಿಠಲ್ಗೌಡ ತೋರಿಸಿದರೆ ಅಲ್ಲಿಯೂ ಕೂಡ ಹೋಗಿ ಉತ್ಖನನ ಬೇಡ, ಬಟ್ ನೋಡುವಂಥ ಕೆಲಸವನ್ನು, ಇಡೀ ಬೆಟ್ಟವನ್ನು ಅಗೆಯೋಕ್ಕಾಗೋದಿಲ್ಲ, ಬಟ್ ಬೆಟ್ಟದಲ್ಲಿ ಹುಡುಕಾಟ ಮಾಡುವಂಥ ಕೆಲಸವನ್ನು SIT ಮಾಡಬಹುದಾ? ಜೊತೆಗೆ ಸಿಕ್ಕಿರುವ ಮೂಳೆಗಳ ಬಗ್ಗೆ ಏನು ಪ್ರಾಥಮಿಕ ಮಾಹಿತಿ ಏನು ಲಭ್ಯವಾಗ್ತಾ ಇದೆ ಆದಿತ್ಯ?
ದಶರಥ್, ಹೌದು, ಇವತ್ತು ಬಂಗ್ಲಗುಡ್ಡ ಕಾಡಿನ ಶೋಧಕ್ಕೆ ಇಳಿದಂಥ SITಗೆ ಒಂದು ತಿರುವು ಸಿಕ್ಕಿದೆ ಅಂತ ಹೇಳ್ಬೋದು. ಅಂದರೆ ಒಂದು ಲೀಡ್ ಸಿಕ್ಕಿದೆ ಅಂತ ಹೇಳ್ಬೋದು. ಒಂದಿಷ್ಟು ಮಾನವ ಮೂಳೆಗಳ ಅವಶೇಷಗಳು ಅಲ್ಲಿ ಪತ್ತೆಯಾಗಿದೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಸದ್ಯ ಲಭ್ಯವಾಗಿದೆ. ಅಂದರೆ ಏನು ಲೆಕ್ಕಾಚಾರಗಳನ್ನು ಹಾಕಿಕೊಳ್ಳಲಾಗಿತ್ತು, ಒಂದು ನಿರೀಕ್ಷೆ ಇದ್ದಂಥ ಜಾಗ. ಯಾಕಂದ್ರೆ ಮೊನ್ನೆ ದಿವಸ ವಿಠಲ್ ಗೌಡನನ್ನ ಮಹಜರಿಗೆ ಕರ್ಕೊಂಡು ಹೋದಂಥ ಜಾಗದಲ್ಲಿ ಆತ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದ, ಮಹಜರಿಗೆ ಹೋಗುವಂಥ ಜಾಗದಲ್ಲಿ ಒಂದಿಷ್ಟು ಮಾನವ ಅವಶೇಷಗಳು ಇತ್ತು ಅನ್ನುವಂಥ ರೀತಿಯಲ್ಲಿ. ಸೊ ಎಕ್ಸಾಕ್ಟ್ ಆಗಿ ಅದೇ ಜಾಗದ ಸಮೀಪದಲ್ಲೇ ಒಂದಿಷ್ಟು ಮಾನವ ಅವಶೇಷಗಳು, ಮೂಳೆಯ ಒಂದಿಷ್ಟು ಭಾಗಗಳು, ಬಿಡಿ ಭಾಗಗಳು ಸಿಕ್ಕಿದೆ ಅನ್ನುವಂಥ ಒಂದು ಮಾಹಿತಿ ಸದ್ಯ ಲಭ್ಯವಾಗ್ತಾ ಇದೆ. ಆ ಸೋಕೋ ಟೀಮ್ ಕೂಡ ಅದನ್ನ ಸಂಗ್ರಹ ಮಾಡ್ತಾ ಇರುವಂಥ ಕೆಲಸ ಏನು ಸಂಗ್ರಹವನ್ನ ಕೂಡ ಅದನ್ನ ಮಾಡ್ತಾ ಇದೆ. ಯಾಕಂದ್ರೆ ಇದು ಈ ಹಿಂದೆ ಆರೋಪಿ ಚಿನ್ನಯ್ಯ ಏನು ಮಾಸ್ಕ್ ಮ್ಯಾನ್ ಆಗಿದ್ದಂಥ ಸಂದರ್ಭದಲ್ಲಿ ತೋರಿಸಿದಂಥ ಜಾಗ 11.11 ಏನಿದೆ, ಆ 11 ಸಮೀಪದಲ್ಲೇ ಆತ ಇನ್ನೊಂದು ಜಾಗವನ್ನು ತೋರಿಸ್ತೀನಿ ಅಂತ ಹೇಳೋಕೆ ಹೋಗಂತ ಸಂದರ್ಭ ಅಲ್ಲಿ ಒಂದು ಭೂಮಿಯ ಮೇಲ್ಮೈಯಲ್ಲಿ ಒಂದಿಷ್ಟು ಅಸ್ಥಿಪಂಜರಗಳು ಪತ್ತೆಯಾಗುತ್ತೆ. ಹಾಗಾಗಿ ಅದನ್ನ 11A ಅಂತ ಮಾರ್ಕ್ ಮಾಡಲಾಗುತ್ತೆ. ಸೊ ಆ 11A ಸಮೀಪದಲ್ಲೇ ಈಗ ಮತ್ತೊಂದಿಷ್ಟು ಮಾನವ ಅವಶೇಷಗಳು ಸಿಕ್ಕಿದೆ, ಎಲುಬು ಮೂಳೆಗಳು ಅದರ ಅವಶೇಷಗಳು ಸಿಕ್ಕಿದೆ ಅನ್ನುವಂಥದ್ದು ಈಗ ಸದ್ಯ ಬರ್ತಾ ಇರುವಂತಹ ಮಾಹಿತಿ. ಹಾಗಾಗಿ ಎಲ್ಲವನ್ನ ಕೂಡ ಕೂಲಂಕುಷವಾಗಿ SIT ತನಿಖೆ ಮಾಡ್ತಾ ಇತ್ತು. ಸೊ ಇವತ್ತು ಕೂಡ ಅಲ್ಲಿ ಏನು ಅವಶೇಷಗಳು ಸಿಕ್ಕಿದೆಯೋ ಅದನ್ನ ಸೋಕೋ ಟೀಮ್ ಪ್ರಿಸರ್ವ್ ಮಾಡ್ತಾ ಇದೆ. ಪ್ರಿಸರ್ವ್ ಮಾಡಿ ಈಗ ಒಂದು ಭಾಗದಲ್ಲಿ ಅಂದ್ರೆ ಅಲ್ಲೊಂದು ಪುರುಷನ ಪ್ಯಾಂಟ್ ಕೂಡ ಪತ್ತೆ ಆಗಿದೆ, ಒಂದಿಷ್ಟು ಬಟ್ಟೆಯ ಅವಶೇಷಗಳು ಪತ್ತೆ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಇದ್ರ ಜೊತೆಗೆ ಒಂದಿಷ್ಟು ಮೂಳೆಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಅದನ್ನ ಈಗಾಗಲೇ ಅವರು ಸಂಗ್ರಹ ಮಾಡಿದ್ದಾರೆ, ಕಲೆಕ್ಟ್ ಮಾಡಿ ಈಗ ಇನ್ನೊಂದು ಜಾಗಕ್ಕೆ ಹೋಗಿದ್ದಾರೆ. ಅಂದ್ರೆ ಇವತ್ತು ಇಡೀ ಈ ಬಂಗ್ಲಗುಡ್ಡ ಚಾಪ್ಟರ್ ಏನಿದೆ ಇದನ್ನ ಇವತ್ತಿಗೆ ಮುಗಿಸಿ ಬಿಡಬೇಕು ಅನ್ನುವಂಥ ಪ್ಲಾನ್ ನಲ್ಲಿ SIT ಇದ್ದಂಗೆ ಕಾಣಿಸ್ತಾ ಇದೆ. ಇದು ನಾರ್ಮಲ್ ಆಗಿ ಹಿಂದೆ ನಡೀತಾ ಇದ್ದಂತಹ ಒಂದು ಕಾರ್ಯಾಚರಣೆ ಅಥವಾ ಉತ್ಖನನ ಕಾರ್ಯಾಚರಣೆಯಲ್ಲಿ ಏನಾದರೂ ಒಂದು ಸಣ್ಣ ಎಲುಬು ಸಿಕ್ಕಿದ್ರು ಕೂಡ ಅದಕ್ಕೆ ಸಾಕಷ್ಟು ಸಮಯವನ್ನ SIT ವ್ಯಯಿಸ್ತಾ ಇತ್ತು, ಅದನ್ನ ಬಹಳ ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇತ್ತು. ಆದರೆ ಇವತ್ತಿನ ಕಾರ್ಯಾಚರಣೆಯಲ್ಲಿ ಅಂತ ಸೀರಿಯಸ್ ಲೆವೆಲ್ಗೆ SIT ಹೋಗಂತೆ ಕಾಣಿಸ್ತಾ ಇಲ್ಲ. ಕಣ್ಣಿಗೆ ಕಾಣಿಸುವಂತ ಏನಾದರೂ ಅವಶೇಷಗಳು ಸಿಕ್ಕಿದ್ರೆ ಅದನ್ನ ನಾರ್ಮಲ್ ಆಗಿ ಯಾವ ತರ ವಶಕ್ಕೆ ಪಡಿಬೇಕು ಸೋಕೋ ಟೀಮ್ ಮೂಲಕ ಆ ತರ ಅದನ್ನ ವಶಕ್ಕೆ ಪಡೆದು ಈಗ ಬೇರೆ ಜಾಗಕ್ಕೂ ಕೂಡ ಅವರು ಹೋಗ್ತಾ ಇದ್ದಾರೆ. ಅಂದ್ರೆ ಇವತ್ತು ಇಡೀ ಬಂಗ್ಲಗುಡ್ಡ ಕಾಡನ್ನ SIT ಶೋಧ ಮಾಡೋದಕ್ಕಿದೆ. ಬಂಗ್ಲಗುಡ್ಡ ಕಾಡಿನಲ್ಲಿ ಅಸ್ಥಿಪಂಜರಗಳು ಇದೆ, ರಾಶಿ ರಾಶಿ ಇದೆ, ಮತ್ತೊಂದು ಮಗದೊಂದು ಆರೋಪಗಳು ಏನಿದೆಯೋ ಇದಕ್ಕೆ ತೆರೆ ಎಳೆಯೋದಕ್ಕೆ SIT ಮುಂದಾದಂತೆ ಕಾಣಿಸ್ತಾ ಇದೆ. ಮುಂದೆ ಯಾರು ಬಂದು ಈ ತರ ಈಗ ವಿಠಲ್ಗೌಡ ಮೊನ್ನೆ ಆರೋಪ ಮಾಡಿದ್ರು, ಅದು ನಿನ್ನೆ ಮೊನ್ನೆದಲ್ಲ, ಸಾಕಷ್ಟು ವರ್ಷಗಳ ಹಿಂದಿನದ್ದು ಅನ್ನುವಂಥ ರೀತಿ ಆರೋಪಗಳನ್ನ ಮಾಡಿದ್ರು. ಆದ್ರೆ ಇಲ್ಲಿ ಮೂಡುವಂತ ಅನುಮಾನ ಏನು ಅಂದ್ರೆ ಇದೇ ಜಾಗದ ಸುತ್ತಮುತ್ತ SIT ಓಡಾಟ ಮಾಡಿತ್ತು, ಕಾರ್ಯಾಚರಣೆ ಮಾಡಿತ್ತು, ಚಿನ್ನಯ್ಯನ ಜೊತೆಯಲ್ಲಿ ಉತ್ಖನನ ಮಾಡಿತ್ತು. ಆತ ಬೇರೆ ಬೇರೆ ಜಾಗಗಳಿಗೆ, ಆ ಸುತ್ತಲಿನ ಜಾಗಗಳಿಗೆ ಆತ ಕರ್ಕೊಂಡು ಹೋಗಿದ್ದ. 11A ಸಮೀಪದಲ್ಲಿ ಇದೆಲ್ಲ ಆಗಿದ್ದಂಥ ಬೆಳವಣಿಗೆ. ಆದ್ರೆ ಈ ಸಂದರ್ಭದಲ್ಲಿ ಸಿಗದಂತ ಅವಶೇಷಗಳು ಈಗ ಯಾವ ತರ ಸಿಗ್ತಾ ಇದೆ ಅನ್ನುವಂಥದ್ದು ಕೂಡ ಒಂದು ಇಲ್ಲಿ ಮೂಡುವಂಥ ಅನುಮಾನ. ಸೊ ಎಲ್ಲ ಅನುಮಾನಗಳಿಗೂ ಕೂಡ ತೆರೆ ಎಳೆಯುವಂಥ ರೀತಿಯಲ್ಲಿ SIT ಕಾರ್ಯಾಚರಣೆ ಮಾಡ್ತಾ ಇದೆ. ಹಾಗಾಗಿ ಇವತ್ತಿಗೆ ಏನು ಈ ಹಿಂದೆ ಅಥವಾ ಕಳೆದ ತಿಂಗಳ, ಕಳೆದ ವರ್ಷನ, 10 ವರ್ಷಗಳ ಹಿಂದೆನ, 20 ವರ್ಷಗಳ ಹಿಂದೆನ ಏನೇ ಇರಲಿ, ಅಲ್ಲಿರುವಂಥ ಅವಶೇಷಗಳು ಏನೇ ಇದ್ರೂ ಕೂಡ ಅದನ್ನ ಇವತ್ತು ಕಲೆಕ್ಟ್ ಮಾಡ್ಕೋಬೇಕು. ಮುಂದೊಂದು ದಿನ ಯಾರೋ ಬಂದು ಅಲ್ಲಿ ಮೂಳೆಗಳು ಇದೆ, ರಾಶಿ ರಾಶಿ ಮೂಳೆ ಇದೆ ಅನ್ನುವಂಥ ವಿಚಾರಗಳು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಬಂಗ್ಲಗುಡ್ಡದಲ್ಲಿರುವಂಥ ಒಂದಿಷ್ಟು ಅವಶೇಷಗಳು ಏನು ಪತ್ತೆಯಾಗಿದೆ ಅಂತ ಹೇಳ್ತಾ ಇದ್ದಾರೋ ಅದನ್ನು ವಶಪಡಿಸಿಕೊಳ್ಳೋದಕ್ಕೆ SIT ಮುಂದಾಗಿದೆ. ನೇತ್ರಾವತಿ ಸ್ನಾನಘಟ್ಟದಿಂದ ಹಿಡಿದು ಅದರ ಎಂಟ್ರಿಯಿಂದ ಹಿಡಿದು ನೇತ್ರಾವತಿ ಸಂಕದವರೆಗೂ, ಸೇತುವೆವರೆಗೂ ಕೂಡ ಇನ್ನೊಂದು ಡೆಡ್ ಎಂಡ್ ಅಂತ ಹೇಳ್ಬೋದು. 13 ಎಕರೆ ವಿಸ್ತೀರ್ಣದಲ್ಲಿರುವಂತಹ ಬಂಗ್ಲಾಗುಡ್ಡ ಕಾಡು, ಆ ಕಾಡನ್ನ ಇವತ್ತು SIT ತಲಾಶ್ ಮಾಡೋದಕ್ಕೆ ಮುಂದಾಗಿದೆ. ಎಕ್ಸ್ಟ್ರಾ ಫೋರ್ಸ್ ಅನ್ನ ಕೂಡ ಹಾಕಿಕೊಂಡಿದೆ. 45ರಿಂದ 50 ಸಿಬ್ಬಂದಿಗಳು ಇವತ್ತಿನ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತಿನ ಕಾರ್ಯಾಚರಣೆಯಲ್ಲಿ SIT ಇದೆ, ಸೋಕೋ ಟೀಮ್ ಇದೆ, FSL ಇದೆ, ಕಂದಾಯ ಇಲಾಖೆ ಇದೆ, ಅರಣ್ಯ ಇಲಾಖೆ ಇದೆ.
ಬೇರೆ ಬೇರೆ ಸಿಬ್ಬಂದಿಗಳು ಕೂಡ ಇರುವಂಥದ್ದು. ಹಾಗಾಗಿ ಇವತ್ತಿಗೆ ಈ ಅವಶೇಷಗಳನ್ನ ಕಲೆಕ್ಟ್ ಮಾಡಬೇಕು, ಸಂಗ್ರಹ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಜಿತೇಂದ್ರ ಕುಮಾರ್ ದಯಾಮ ತನಿಖಾಧಿಕಾರಿ ಏನಿದ್ದಾರೆ ಇವರ ಟೀಮ್ ಜೊತೆಗೆ ಇವತ್ತು ಬಂಗ್ಲೆಗುಡ್ಡ ಕಾಡಿಗೆ ಹೋಗಿರೋದು. ಕಾರ್ಯಾಚರಣೆ ಮುಂದುವರ್ತಾ ಇದೆ. ಇದರೊಂದಿಗೆ ಮಳೆಯ ಆರ್ಭಟ ಕೂಡ ಬಹಳ ಜೋರಾಗಿದೆ. ನಿನ್ನೆ ಮೊನ್ನೆವರೆಗೂ ಕೂಡ ಸ್ವಲ್ಪ ಬ್ರೇಕ್ ಹಾಕಿದಂಥ ಮಳೆ ಇವತ್ತು ಮತ್ತೆ ಕಂಟಿನ್ಯೂಸ್ ಆಗಿ ಆರಂಭವಾಗಿದೆ. ಚಿನ್ನಯ್ಯನ ಒಂದು ಉತ್ಖನನದ ಸಂದರ್ಭದಲ್ಲೂ ಕೂಡ ಇದೇ ಪಾಟಿಯ ಮಳೆ ಬರ್ತಾ ಇತ್ತು, ಬಹಳ ಧಾರಾಕಾರ ಮಳೆ ಬರ್ತಾ ಇತ್ತು. ಹಾಗಾಗಿ ಕಾರ್ಯಾಚರಣೆಗೆ ಸ್ವಲ್ಪ ಈಗ ಅಡಚಣೆ ಆಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದರೆ SIT ಅಧಿಕಾರಿಗಳು ಆ ವಿಚಾರಣೆಯನ್ನು ತೀವ್ರಗೊಳಿಸ್ತಾ ಇದ್ದಾರೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.
ಉಪ್ಪು ಉಪ್ಪು ಪೈಪು ಟೇಪು ಪತ್ತೋಪುಣ ಬೇತಿನ ಪನೋಡ.